ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ತಿಥೇಶ್ಚೈಶ್ವರ್ಯಮಾಪ್ನೋತೆ ವಾರಾದಾಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ. ನೋಡಿ ಆತ್ಮೀಯರೇ, ಕೆಲವರ ಪ್ರಶ್ನೆ ಇದೆ, ಪಂಚಾಂಗವನ್ನು ನಾವು ಇಟ್ಟುಕೊಂಡಿದ್ದೇವೆ, ಪಂಚಾಂಗ ಶುದ್ಧಿ ಅಂದರೆ ಏನು ಅಂತ ಗೊತ್ತಿಲ್ಲ ನಮಗೆ. ಪಂಚಾಂಗ ಶುದ್ಧಿ ಅಂದರೆ ಏನು ಹಾಗಿದ್ರೆ? ಪಂಚಾಂಗವನ್ನು ಶುದ್ಧಿ ಅಂದರೆ ಶುದ್ಧತೆಯಲ್ಲಿಟ್ಟುಕೊಳ್ಳೋದಾ, ಅಥವಾ ಪಂಚಾಂಗವನ್ನು ನಾವು ದಿವಸ ನೋಡಬೇಕು, ನೋಡೋದು ಹೇಗೆ, ಇತ್ಯಾದಿ ಹತ್ತು ಹಲವು ಪ್ರಶ್ನೆಗಳು ನಮ್ಮ ವೀಕ್ಷಕರಲ್ಲಿ ಮೂಡ್ತದೆ. ಹೀಗಿರುವಾಗ ಪಂಚಾಂಗ ಅಂದರೆ ಏನು ಹಾಗಿದ್ರೆ? ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಈ ಐದಕ್ಕೆ ಪಂಚಾಂಗ. ಈ ಐದು ಸೇರಿರ್ತದೆ ಪಂಚಾಂಗ. ಆ ಪಂಚಾಂಗದಲ್ಲಿ ಒಂದು ಪುಸ್ತಕ ಅದು. ಆ ಪುಸ್ತಕದಲ್ಲಿ ಇದಿಷ್ಟೇ ಅಲ್ಲ, ಹಲವು ವಿಧಾನಗಳನ್ನು ಕೊಟ್ಟಿರ್ತಾರೆ. ನಮ್ಮ ಜೀವನದಲ್ಲಿ ಉನ್ನತಿಯನ್ನು ಬಯಸುವಂತಹ ಕೆಲವಷ್ಟು ವಿಧಿವಿಧಾನಗಳೆಲ್ಲವೂ ಸಹಿತವಾಗಿ ಪಂಚಾಂಗದಲ್ಲಿರ್ತದೆ. ಹಾಗಿದ್ರೆ ಪಂಚಾಂಗ ಶುದ್ಧಿ ಅಂದರೆ ಏನು? ಪಂಚಾಂಗ ಶುದ್ಧಿ ಅಂದರೆ ನಾವು ವಾರವನ್ನು ಉದಾಹರಣೆಗೆ ತೆಗೆದುಕೊಂಡ್ರೆ ಮಂಗಳವಾರ, ಶನಿವಾರ ಮತ್ತು ಭಾನುವಾರ, ಈ ಮೂರು ಬಾ ಮೂರು ವಾರ ಶ್ರೇಯಸ್ಕರ ಅಲ್ಲ ಅಂತ ಹೇಳಿದ್ದಾರೆ. ಅಂದರೆ ಒಳ್ಳೆಯ ಮುಹೂರ್ತಕ್ಕೆ ಬಳಸುವಂತಹ ವಾರಗಳಲ್ಲ ಇದು. ಮೂರೂ ಸಹಿತವಾಗಿ ಅತ್ ಅಷ್ಟೇನು ಶುಭ ಫಲವನ್ನು ಕೊಡೋದಿಲ್ಲ. ಹಾಗಿದ್ದರೆ ಶುಭ ಫಲವನ್ನು ಕೊಡುವಂತಹ ವಾರ ಯಾವುದು? ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ. ಈ ನಾಲ್ಕು ವಾರಗಳಲ್ಲಿ ನಾವು ಯಾವುದೇ ಶುಭ ಕೆಲಸಗಳನ್ನು ಮಾಡಿಕೊಳ್ಳಲಿಕ್ಕೂ ಅವಕಾಶ ಇದೆ. ಸಂಸ್ಕಾರಾದಿ ಎಲ್ಲವನ್ನೂ ಮಾಡಿಕೊಂಡ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇರತಕ್ಕಂಥದ್ದು ಈ ನಾಲ್ಕು ವಾರದಲ್ಲಿ. ಹಾಗಂತ ಭಾನುವಾರವನ್ನು ಮಧ್ಯಮ ಅಂತ ಹೇಳಿದ್ದಾರೆ, ಉತ್ತಮ ಅಲ್ಲ, ಮಧ್ಯಮ ಅಂತ ಹೇಳಿದ್ದಾರೆ. ಬೇಕಾದರೆ ಬಳಸ್ಕೊಳ್ಬೋದು, ಬೇಡದೆ ಹೋದರೆ ಬಿಡ್ಬೋದು. ಆದರೆ ಮಂಗಳವಾರ ಮತ್ತು ಶನಿವಾರ ಈ ಎರಡೂ ವಾರಗಳು ಸಹಿತವಾಗಿ ಅಶುಭ ವಾರವಾಗಿರ್ತಕ್ಕಂಥದ್ದು ವಾರದಲ್ಲಿ. ಇನ್ನು ನಾವು ತಿಥಿಗಳಲ್ಲಿ ನೋಡುವಾಗ ಕೆಲವು ತಿಥಿಗಳನ್ನು ಹೇಳಿದ್ದಾರೆ, ಶುಭ ತಿಥಿ ಮತ್ತು ಅಶುಭ ತಿಥಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಶುಭ ತಿಥಿ ಯಾವುದು, ಅಶುಭ ತಿಥಿ ಯಾವುದು? ಶುಭ ತಿಥಿಯಲ್ಲಿ ನಾವು ನೋಡುವಾಗ ಪ್ರತಿಪದೆ, ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ನವಮಿ, ದಶಮಿ, ತ್ರಯೋದಶಿ, ಇದಿಷ್ಟು ತಿಥಿಗಳು ಶುಭವಾದಂತಹ ತಿಥಿಗಳು ಅಂತ ಹೇಳಿದ್ದಾರೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೂ ತೊಂದರೆ ಇಲ್ಲ. ಆದರೆ ಕೆಲವರು ಪಾಡ್ಯವನ್ನು ಬಿಡಬೇಕು ಅಂತಲೂ ಇದೆ. ಪಾಡ್ಯವನ್ನು ಪಾಡ್ಯವು ಅನುಕೂಲಕ್ಕೆ ಉಂಟಾಗ್ತದೆ ಹೇಳುವಂಥದ್ದು ಕೆಲವರ ಕೆಲವರ ಮತವಾಗಿರ್ತಕ್ಕಂಥದ್ದು. ಇನ್ನು ಉಳಿದಂತಹ ನಾಲ್ಕು ಅಂದರೆ ಚತುರ್ಥಿ ಚತುರ್ಥಿ ತಿಥಿ, ಅಷ್ಟ ಅಷ್ಟಮಿ ತಿಥಿ, ಜೊತೆಯಲ್ಲಿ ದ್ವಾದಶಿ ತಿಥಿ, ಚತುರ್ದಶಿ ತಿಥಿ, ಅಮಾವಾಸ್ಯೆ, ಹುಣ್ಣಿಮೆ ಇವೆಲ್ಲವೂ ಸಹಿತವಾಗಿ ಅಷ್ಟೇನು ಶುಭಕರವಲ್ಲ ಅಂತ ಹೇಳಿದ್ದಾರೆ. ಅಂದರೆ ಹುಣ್ಣಿಮೆ ತಿಥಿಯನ್ನು ಶುಭ ಕೆಲಸಕ್ಕೆ ಬಳಸೋದಿದೆ, ಅದು ಮಧ್ಯಮ ತಿಥಿಯಾಗಿರ್ತಕ್ಕಂಥದ್ದು. ಹೀಗಿರುವಾಗ ಈ ಶುಭ ಅಲ್ಲದ ತಿಥಿಗಳಲ್ಲಿ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಸಹಿತವಾಗಿ ಅದರಿಂದ ನಮಗೆ ಅಷ್ಟು ಪ್ರಯೋಜನ ಉಂಟಾಗುವುದಿಲ್ಲ. ಹೀಗಾಗಿ ಪ್ರಯೋಜನ ಇಲ್ಲದ ತಿಥಿಯಲ್ಲಿ ನಾವು ಶುಭ ಕೆಲಸಗಳನ್ನು ಮಾಡಿಕೊಳ್ಳುವ ಹಾಗಿಲ್ಲ. ಅದರಿಂದ ನಮಗೆ ಅನಿಷ್ಟ ಫಲಗಳೇ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಕ್ಷತ್ರಗಳಲ್ಲಿ ನೋಡುವಾಗ ಭರಣಿ, ಕೃತಿಕಾ ಈ ಎರಡು ನಕ್ಷತ್ರಗಳು ಅಶುಭ ನಕ್ಷತ್ರಗಳು ಅಂತ ಹೇಳಿದ್ದಾರೆ. ಭರಣಿ ನಕ್ಷತ್ರದಲ್ಲಿ ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡುವ ಹಾಗಿಲ್ಲ. ಯಾಕೆಂದರೆ ಭರಣಿ ನಕ್ಷತ್ರಕ್ಕೆ ಯಮ ಅಧಿಪತಿಯಾಗಿದ್ದಾನೆ, ಕೃತಿಕಾ ನಕ್ಷತ್ರಕ್ಕೆ ಅಗ್ನಿ ಅಧಿಪತಿಯಾಗಿದ್ದಾನೆ. ಆದ್ದರಿಂದ ಈ ಎರಡು ನಕ್ಷತ್ರಗಳು ಅಶುಭ ನಕ್ಷತ್ರವಾಗಿರ್ತಕ್ಕಂಥದ್ದು. ಇದಲ್ಲದೆ ಗಂಡಾಂತ ನಕ್ಷತ್ರಗಳಾಗಿರ್ತಕ್ಕಂತಹ ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಮತ್ತು ರೇವತಿ ನಕ್ಷತ್ರ ಇವುಗಳನ್ನು ಸಹಿತವಾಗಿ ಬಿಡಬೇಕು. ರೇವತಿ ನಕ್ಷತ್ರವನ್ನು ಕೆಲವರು ಕೆಲವರ ಅಭಿಪ್ರಾಯದಲ್ಲಿ ಅತ್ಯುತ್ತಮ ಅಂತ ಹೇಳಿದ್ದಾರೆ, ಕೆಲವರ ಅಭಿಪ್ರಾಯದಲ್ಲಿ ಕೂಡದು ಅಂತ ಹೇಳಿದ್ದಾರೆ. ಹೀಗಾಗಿ ಈ ನಕ್ಷತ್ರಗಳನ್ನು ನಾವು ಬಿಟ್ಟು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರವರ ಜನ್ಮ ನಕ್ಷತ್ರಕ್ಕೆ ತಾರಾನುಕೂಲವನ್ನು ನೋಡಿಕೊಂಡು ಮಾಡಿದಲ್ಲಿ ಅವರಿಗೆ ಶುಭ ಫಲ ಸಿಗುವಂತಹ ಶುಭ ಫಲ ಸಿಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಯೋಗದ ದೃಷ್ಟಿಯನ್ನು ನೋಡುವಾಗ ಇಪ್ಪತ್ತೇಳು ಯೋಗಗಳಿದ್ದಾವೆ. ಈ ಇಪ್ಪತ್ತೇಳು ಯೋಗದಲ್ಲಿ ವಿಶೇಷವಾಗಿ ಆರನೇ ಯೋಗ, ಒಂಬತ್ತನೇ ಯೋಗ, ಹತ್ತನೇ ಯೋಗ, ಹದಿನೇಳನೇ ಯೋಗ ಮತ್ತು ಇಪ್ಪತ್ತೇಳನೇ ಯೋಗ, ಈ ಇದಷ್ಟನ್ನು ಮಾತ್ರ ನಾವು ನಿಷಿದ್ಧ ಯೋಗಗಳು ಅಂತ ಹೇಳ್ತೇವೆ. ಈ ನಿಷಿದ್ಧವಾದಂತಹ ಯೋಗಗಳಲ್ಲಿ ನಾವು ಶುಭ ಕೆಲಸಗಳನ್ನು ಮಾಡುವಾಗಿಲ್ಲ. ಇದಿಷ್ಟು ಯೋಗಗಳನ್ನು ಬಿಟ್ಟು ಉಳಿದ ಯೋಗಗಳನ್ನು ನಾವು ಬಳಸಿಕೊಂಡಾಗ ನಮಗೆ ಸಾಕಷ್ಟು ಪ್ರಯೋಜನ. ಜೊತೆಯಲ್ಲಿ ಕರಣವನ್ನು ನೋಡುವಾಗ ಭವಾಕರಣವು ಎಲ್ಲ ಕಾರ್ಯಗಳಿಗೂ ಸಹಿತವಾಗಿ ಶುಭವಾಗಿರ್ತಕ್ಕಂಥದ್ದು. ತೈತಲಾಕರಣವನ್ನು ನಾವು ವಿವಾಹಕ್ಕೆ ಶುಭ ಅಂತ ಹೇಳ್ತೇವೆ, ತೈತಿಲಾಕರಣವನ್ನು. ಜೊತೆಯಲ್ಲಿ ವಿಶೇಷವಾಗಿ ಭದ್ರ, ಶಕುನಿ, ಚತುಷ್ಪಾತ್, ನಾಗವಾನ, ಕಿಂಸ್ತುಗ್ನ ಇವೆಲ್ಲವೂ ಸಹಿತವಾಗಿ ಅಶುಭ ಕೆಲಸಕ್ಕೆ ಉಪಯೋಗಿಸ್ತಾರೆ. ಭದ್ರಾಕರಣವು ಸಹಿತವಾಗಿ ಇಷ್ಟಿಯಾಗಿರ್ತಕ್ಕಂಥದ್ದು, ಆದ್ದರಿಂದ ಅದನ್ನು ಉಪಯೋಗಿಸುವಂತಿಲ್ಲ. ಇದನ್ನು ನಾವು ಬಿಡಬೇಕು, ಭದ್ರಾಕರಣವನ್ನು ಬಿಡಬೇಕು. ಆನಂತರದಲ್ಲಿ ಶಕುನಿ, ಚತುಷ್ಪಾತ್, ನಾಗವಾನ್, ಕಿಂಸ್ತುಗ್ನ ಇದೆಲ್ಲವನ್ನು ಇದೆಲ್ಲವೂ ಸಹಿತವಾಗಿ ಅಶುಭ ಫಲವನ್ನು ಕೊಡುವಂತಹ ಕರಣವಾಗಿರ್ತಕ್ಕಂತಹದ್ದು. ಆದ್ದರಿಂದ ಇದನ್ನೆಲ್ಲವನ್ನು ಬಿಟ್ಟು ಉಳಿದಂತಹ ಶುಭ ಕ ಶುಭವಾದಂತಹ ಕರಣದಲ್ಲಿ ಕೆಲಸ ಕಾರ್ಯವನ್ನು ಮಾಡುವುದರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ಇದೇ ಪಂಚಾಂಗ ಶುದ್ಧಿಯಾಗಿರ್ತಕ್ಕಂಥದ್ದು. ಪಂಚಾಂಗ ಶುದ್ಧಿಯ ಸಂದರ್ಭದಲ್ಲಿ ಶುಭ ಕೆಲಸಗಳನ್ನು ಮಾಡಿಕೊಂಡು ಆಗ ಶುಭ ಫಲ ಲಭ್ಯ ಲಭ್ಯವಾಗ್ತದೆ. ಅಶುಭ ಕೆಲಸಗಳನ್ನು ಮಾಡಿದರೆ ನಮಗೆ ಜೀವನ ಪರ್ಯಂತರವಾಗಿ ಸೌಖ್ಯತೆ ಇರುವುದಿಲ್ಲ, ದಾರಿದ್ರ್ಯ ಉಂಟಾಗ್ತದೆ. ಇದು ನಿಮಗೆ ಇಷ್ಟವಾಗಿದ್ದಲ್ಲಿ ನೀವು ನಿಮ್ಮ ಇಷ್ಟ ಮಿತ್ರರೊಂದಿಗೆ ಸಹಕರಿಸಿ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಜೊತೆಯಲ್ಲಿ ಇದನ್ನು ಫಾಲೋ ಮಾಡಿ, ನಮ್ಮೊಂದಿಗೆ ಸಹಕರಿಸಿ. ನಮ್ಮನ್ನೇನಾದರೂ ಸಂಪರ್ಕ ಮಾಡಬೇಕು ಅಂತ ಕಂಡಲ್ಲಿ ಕೆಳಗಡೆಗೆ ನಮ್ಮ ನಂಬರ್ ಇದೆ, ಅದರಲ್ಲಿ ಸಂಪರ್ಕ ಮಾಡಿ. ಎಲ್ಲವೂ ಶುಭವಾಗಲಿ, ಮಂಗಳವಾಗಲಿ. ಶುಭವಸ್ತು.